ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ Geeta Ninganagoud. Welcome to Geeta Ninganagoud YouTube channel. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ, ಆ, ತಂದೆ ತಾಯಿ ಯಾರ ಸ್ವರೂಪ, ನಮ್ಮ ಒಂದು ಪೋಷಕರು ಯಾರ ಸ್ವರೂಪ ಅಂತಕ್ಕಂಥದ್ದು. ಹಾಗಾದ್ರೆ ನಿಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ, ತಂದೆ ತಾಯಿ ಅಂದ್ರೆ ಏನ್ರಿ? ದೇವರ ಸ್ವರೂಪ. ದೇವರನ್ನ ನೋಡಿದಾಗ ನಾವು ತಂದೆ ತಾಯಿನ ನೆನೆಸ್ಕೋಬೇಕಾಗ್ತೈತಿ ಅಂಥೇಳಿ. ಹಾಗಾದ್ರೆ ಆ, ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ತಂದೆ ತಾಯಿಗಳನ್ನ ಮನೆಯಲ್ಲಿ ಬಿಟ್ಟು ನಮ್ಮ ದೇವರನ್ನ ಮನೆಯಲ್ಲೇ ಇಟ್ಕೊಂಡು ಏನ್ ಮಾಡ್ತೀವಿ ಅಂದ್ರೆ, ಇಲ್ಲಿ ಆ, ಇರಲಾರದ ದೇವರಿಗೆ ಏನ್ ಮಾಡ್ತೀವಿ, ಹಣ್ಣು ನೈವೇದ್ಯ ಕಾಯಿಗಳನ್ನ ತೆಗೆದುಕೊಂಡು, ಬೆಲೆ ಬಾಳುವ ವಸ್ತುಗಳನ್ನ ತೆಗೆದುಕೊಂಡು, ಬೆಲೆ ಬಾಳ್ತಕ್ಕಂತಹ ಒಂದು ಖರ್ಚನ್ನ ಮಾಡ್ಕೊಂಡು ಏನ್ ಮಾಡ್ತೇವೆ ಅಂತಂದ್ರೆ ದೇಶವನ್ನ ಸುತ್ತಲಿಕ್ಕೆ ಹೋಗ್ತೇವೆ. ಹಾಗಾದ್ರೆ ನೋಡ್ರಿ, ಅಲ್ಲಿ ದೇಶವನ್ನ ಸುತ್ ಸುತ್ತಲಿಕ್ಕೆ ಹೋಗೋದ್ರೊಳಗೆ ಏನಾಗ್ತೈತೆ ಅಂದ್ರೆ, ನಮ್ಮ ತಂದೆ ತಾಯಿಗಳನ್ನ ಮನೆಯಲ್ಲಿ ಒಂಟಿಯಾಗಿ ಬಿಟ್ಟು ಹೋಗ್ತೀವಿ ನಾವು. ಇದು ಏನಲ್ಲ ಅಂತಂದ್ರೆ ಇಲ್ಲಿ ತಂದೆ ತಾಯಿಯ ದೇವರ ಸ್ವರೂಪ ಅಂತಕ್ಕಂಥದ್ದಕ್ಕೆ ಅರ್ಥ ಅಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ನೋಡ್ರಿ, ನಿಮ್ಮ ಮನೆಯಲ್ಲಿರ್ತಕ್ಕಂಥ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಬೆಳೆಸ್ಲಿಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರಲ್ಲ, ಆ ಒಂದು ಕಷ್ಟವನ್ನ ನಾವೇನ್ ಮಾಡ್ಬೇಕು, ಮೊದಲಿಗೆ ತಿಳ್ಕೊಳ್ಬೇಕಾಗ್ತದೆ. ಹಾಗಾದ್ರೆ ನಿಮ್ಮ ಒಂದು ತಂದೆ ತಾಯಿಗಳ ಒಂದು ಕಷ್ಟವನ್ನ ಅರ್ಥಕೊಂಡು ಅವರ ಒಂದು ಜೀವನವನ್ನ ಹಸನಾಗಿಸೋದು ಯಾರ ಕೈಯಲ್ಲಿ ಇರ್ತೈತಿ ಅಂದ್ರೆ ನಮ್ಮ ಕೈಯಲ್ಲೇ ಇರ್ತೈತಿ. ನೋಡ್ರಿ, ಯಾವಾಗ ತಂದೆ ತಾಯಿಗಳ ಮನೆಯಲ್ಲಿ ಖುಷಿ ಖುಷಿಯಾಗಿ ನಗ್ನಗ್ತಾ ಇರ್ತಾರ, ಅವಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಇಲ್ಲಿ ದೇವರು ಸಂತೃಪ್ತಿಯನ್ನು ಹೊಂದಿದಾನ ಅಂತ ಅರ್ಥ. ಯಾವಾಗ ನಿಮ್ಮ ಮನೆಯಲ್ಲಿ ತಂದೆ ತಾಯಿಗಳು ಕಣ್ಣೀರನ್ನ ಹಾಕ್ತಿರ್ತಾರ, ಅವಾಗ ಏನಾಗ್ತೈತಿ ಅಂದ್ರೆ ನಿಮ್ಮ ಒಂದು ದೇವರು ಸಂತೃಪ್ತಿಯನ್ನ ಹೊಂದಿಲ್ಲ, ದೇವರು ಏನಾಗಿದಾನ ಅಂದ್ರೆ ದುಃಖಿತನಾಗಿದಾನ ಅಂತಂದು ತಿಳ್ಕೊಬೇಕಾಗ್ತೈತಿ. ಹಾಗಾದ್ರೆ ತಂದೆ ತಾಯಿಗಳನ್ನ ಖುಷಿ ಪಡ್ತಕ್ಕಂಥ ಖುಷಿ ಪಡಿಸ್ತಕ್ಕಂಥ ಕೆಲಸಗಳು ಯಾವ್ಯಾವು, ಏನನ್ನ ಮಾಡಿದ್ರೆ ತಂದೆ ತಾಯಿಗಳು ಖುಷಿ ಆಗ್ತಾರ ಅಂತಕ್ಕಂಥದ್ದು ಮೊದಲು ನಾವು ತಿಳ್ಕೊಬೇಕಾಗ್ತೈತಿ. ನೋಡ್ರಿ, ಇವತ್ತಿನ ದಿನಮಾನದಲ್ಲಿ ಆ ತಂದೆ ತಾಯಿಗಳು ಮತ್ತು ಮಕ್ಕಳಲ್ಲಿ ಏನಪ್ಪಾ ಅಂದ್ರೆ ಒಂದು ಒಳ್ಳೆಯ ಬಾಂಧವ್ಯಗಳನ್ನ ನಾವು ನೋಡ್ಲಿಕ್ಕೆ ಸಿಗೋದು ಕಡಿಮೆ. ಯಾಕಂತ ಹೇಳಿದ್ರೆ ನೋಡ್ರಿ, ಒಳ್ಳೆಯ ಬಾಂಧವ್ಯವನ್ನು ಹೊಂದಿರತಕ್ಕಂಥ ಪೋಷಕರು ಮತ್ತು ಪಾಲಕರು, ಆ ಮಕ್ಕಳು, ಇವರನ್ನ ನಾವು ಹುಡ್ಕೋತ ಹೋದಾಗ ಬಹಳ ಒಂದು ರೇರ್ ಆಗಿ ನಮ್ಗೆ ಸಿಗ್ತಾರ. ಯಾಕಂತ ಹೇಳಿದ್ರೆ ನೋಡ್ರಿ, ಈ ಇರ್ತಕ್ಕಂತಹ ಒಂದು ಶಿಕ್ಷಣ ವ್ಯವಸ್ಥೆ ಆಗಿರ್ಬೋದು, ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು, ಆ ಏನಾಗೈತಿ ಅಂತ ಹೇಳಿದ್ರೆ ಇಲ್ಲಿ ಆ ಒಂದು ಸಂಬಂಧವನ್ನ ಏನ್ ಮಾಡ್ಬಿಟ್ಟೈತಿ ಅಂತಂದ್ರೆ ಇಲ್ಲಿ ಅದ್ಲು ಬದ್ಲು ಮಾಡಿರ್ತಕ್ಕಂಥದ್ದು. ನೋಡ್ರಿ, ಇವತ್ತಿನ ಮಕ್ಕಳು ಈ ಒಂದು ಯಾವುದೋ ಒಂದು ಜಾಲಕ್ಕೆ ಸಿಲುಕೊಂಡು ಏನ್ ಮಾಡ್ತಾರ ಅಂದ್ರೆ ತಂದೆ ತಾಯಿಗಳಿಗೆ ಮರ್ಯಾದೆಯನ್ನು ಕೊಡದೇ ಇರ್ತಕ್ಕಂಥದ್ದು, ಅವರಿಗೆ ಬೇಡವಾಗಿರ್ತಕ್ಕಂಥ ಕೆಲಸಗಳನ್ನ ಮಾಡ್ತಕ್ಕಂಥದ್ದು, ಅನೇಕ ದುಶ್ಚಟಗಳಿಗೆ ಆ ಏನಪ್ಪಾ ಅಂದ್ರೆ ಈಡಾಗ್ತಕ್ಕಂಥದ್ದು, ಅವರ ಹೇಳಿರ್ತಕ್ಕಂಥ ಮಾತುಗಳನ್ನು ನೆಗ್ಲೆಕ್ಟ್ ಮಾಡ್ತಕ್ಕಂಥದ್ದು, ಏನೇನೋ ಸಮಸ್ಯೆಗಳನ್ನ ತಂದು ಹಾಕಿ ತ ಅವರ ಒಂದು ಕೊರಳಿಗೆ ಹಾಕ್ತಕ್ಕಂಥದ್ದು. ನೋಡ್ರಿ, ಇಂಥವೆಲ್ಲ ಸಮಸ್ಯೆಗಳನ್ನ ಮಾಡಿದಾಗ ಏನಾಗ್ತೈತಿ ಅಂದ್ರೆ ಆ ಪೋಷಕರಲ್ಲಿ ಆ ಒಂದು ಆ ಮಗುವಿನ ಬಗ್ಗೆ ಏನಾಗ್ತೈತಿ ಅಂದ್ರೆ ಅಸಡ್ಡೆ ಭಾವನೆ ಉಂಟಾಗ್ತೈತಿ. ಅವಾಗ ಏನಾಗ್ತೈತಿ, ಅಸಡ್ಡೆ ಭಾವನೆ ಯಾವಾಗ ಉಂಟಾಗ್ತೈತಿ, ಆ ಮಗುನೂ ಸಹಿತ ಏನ್ ಮಾಡ್ತೈತಿ, ತಂದೆ ತಾಯಿಯನ್ನ ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತೈತಿ. ಹೀಗೆ ಏನಾಗ್ತೈತಿ ಅಂತ ಹೇಳಿದ್ರೆ ಮತ್ತು ಪೋಷಕರು ಮತ್ತು ಮಕ್ಕಳ ನಡುವೆ ಬಾಂಧವ್ಯ ಏನಾಗ್ತೈತಿ, ಹಳಸ್ಲಿಕ್ಕೆ ಸಾ ಸ್ಟಾರ್ಟ್ ಆಗ್ತೈತಿ. ಸೊ ಹಾಗಾದ್ರೆ ಇಂಥ ಒಂದು ಸ್ಥಿತಿಯನ್ನ ತಂದ್ಕೊಡ್ತಕ್ಕಂಥ ಪರಿಸ್ಥಿತಿ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಆ ಒಂದು ಮಕ್ಕಳ ಒಂದು ಸಹಚರರ ಒಂದು ಮನಸ್ಥಿತಿ ಅಥವಾ ಪ ಪೋಷಕರ ಒಂದು ಮನಸ್ಥಿತಿ ಅಂತ ನಾವು ಹೇಳ್ತೇವೆ. ಯಾಕಂತ ಹೇಳಿದ್ರೆ ಮಕ್ಕಳು ಏನು ಮಾಡ್ತಾರ ಅಂತಂದ್ರೆ ಒಳ್ಳೆಯವರ ಒಂದು ಸಹವಾಸವನ್ನ ಮಾಡಿದಾಗ ಏನಾಗ್ತೈತಿ, ಇಲ್ಲಿ ಒಳ್ಳೆ ಅಭಿರುಚಿಯನ್ನ ಕಲಿತಾರ. ಕೆಟ್ಟವರ ಒಂದು ಸಹವಾಸವನ್ನ ಮಾಡಿದಾಗ ಕೆಟ್ಟ ಅಭಿರುಚಿಯನ್ನ ಕಲಿತಾರ. ಅವಾಗ ತಂದೆ ತಾಯಿಗಳಂತಕ್ಕಂಥದ್ದು ನೀವು ಯಾರು ಬಂದು ಹೇಳಿದ್ರು ದೇವರ ಸ್ವರೂಪ ಅಂತ ಹೇಳಿ ಅವ್ರ ಮುಂದೆ ಹೇಳಿದ್ರೆ ನಿಜವಾಗ್ಲೂ ಅವ್ರು ಒಪ್ಪೋದಿಲ್ಲ. ಇವರ ಇವ್ರ ತಂದೆನ ಇವ್ರ ತಾಯಿನ ನೋಡ್ರಿ, ಅಷ್ಟು ಏನಾಗಿರ್ತೈತೆ ಅಂದ್ರೆ ಅವರ ಮನಸ್ಸಿನಲ್ಲಿ ಮಾನಸಿಕವಾಗಿ ಏನಾಗಿರ್ತಾರ, ಅವರ ಬಗ್ಗೆ ಇಲ್ಲಿ ಕೆಟ್ಟ ಅಭಿಪ್ರಾಯವನ್ನು ಹೊಂದ್ಕೊಂಡ್ಬಿಟ್ಟಿರ್ತಾರೆ. ಯಾಕಂತ ಹೇಳಿದ್ರೆ ಅವರ ಒಂದು ಮಾತು ಇವ್ರಿಗೆ ಏನಾಗ್ತೈತಿ, ಪ್ರತಿಯೊಂದು ಸಹಿತ ಏನಾಗ್ತೈತಿ, ಈ ಮುಳ್ಳಿನ ರೀತಿ ಚುಚ್ತಾ ಇರ್ತೈತಿ. ಅದೇ ರೀತಿ ಈ ಮಗುವನ್ನ ಕಂಡ್ರೆ ಪೋಷಕರಿಗೂ ಸಹಿತ ಏನಾಗ್ತೈತಿ, ಒಂದು ದೊಡ್ಡ ಇರಿಟೇಷನ್ ಆಗಿಬಿಟ್ಟಿರ್ತೈತಿ, ಯಾಕಾರ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ್ನಪ್ಪ ಇವನು ಅಂತಕ್ಕಂಥದ್ದು. ಸೊ ಈ ರೀತಿ ಏನಾಗ್ತೈತಿ ಅಂದ್ರೆ ಬಾಂಧವ್ಯ ಏನಾಗ್ತೈತಿ, ಹಳಸಿ ಹೋಗ್ಬಿಡ್ತೈತಿ. ಹಾಗಾದ್ರೆ ಈ ಒಂದು ಬಾಂಧವ್ಯವನ್ನು ಗಟ್ಟಿಗೊಳಿಸ್ಲಿಕ್ಕೆ ನಾವೇನ್ ಮಾಡಬೇಕು, ಶಾಲಾ ಕಾಲೇಜಿನ ಹಂತದಲ್ಲಿ ಏನು ಮಾಡಬೇಕು ಅಂದ್ರೆ ನಾವೆಲ್ಲರೂ ಈ ಒಂದು ಸಂಬಂಧಗಳ ಬಗ್ಗೆ ಏನು ಮಾಡಬೇಕು, ಒಂದು ಒಳ್ಳೆಯ ಒಂದು ಜ್ಞಾನವನ್ನು ಮಕ್ಕಳಿಗೆ ಕೊಡ್ತಕ್ಕಂಥದ್ದು. ಹಾಗಾದ್ರೆ ಸಂಬಂಧವನ್ನು ಯಾವ ರೀತಿ ನಿಭಾಯಿಸಬೇಕು ಅಂತಕ್ಕಂಥ ಜ್ಞಾನವನ್ನು ಕೊಡ್ತಕ್ಕಂಥದ್ದು. ಸಮಾಜದಲ್ಲಿ ಏನು ಮಾಡಬೇಕು ಅಂದ್ರೆ ಸಮಾಜಮುಖಿಯಾಗಿರ್ತಕ್ಕಂಥ ಚಟುವಟಿಕೆಗಳ ಮೂಲಕ ಈ ಮಕ್ಕಳ ಬಗ್ಗೆ, ಪೋಷಕರ ಬಗ್ಗೆ ಬಾಂಧವ್ಯವನ್ನು ಯಾವ ರೀತಿ ವೃದ್ಧಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಈ ಸಾಕಷ್ಟು ವಿಷಯಗಳನ್ನು ನಾವೇನು ಮಾಡಬೇಕು ಅಂತಂದ್ರೆ ನಮ್ಮ ಒಂದು ಸಮಾಜದಲ್ಲಿ ನಾವೇನು ಮಾಡುವ ನಿದರ್ಶನ ಮಾಡಿದಾಗ, ಅದನ್ನು ತೋರಿಸಿದಾಗ, ಬೆಳೀತಕ್ಕಂಥ ಮಕ್ಕಳಿಗೆ ತೋರಿಸಿದಾಗ ಏನಾಗ್ತೈತಿ ಅಂತ ಹೇಳಿದ್ರೆ ಇಲ್ಲಿ ತಂದೆ ತಾಯಿಗಳು ದೇವರ ಸ್ವರೂಪ ಯಾವ ರೀತಿ ನಮ್ಗೆ ಆಗ್ತಾರ ಅಂತಕ್ಕಂಥದ್ದನ್ನ ಆ ಮಗು ತಿಳಿಲಿಕ್ಕೆ ಸಾಧ್ಯ ಆಗ್ತೈತಿ. ಆದರೆ ನೋಡ್ರಿ, ಜಗತ್ತಿನಲ್ಲಿ ನಿಮಗೆ ಏನೇ ತೊಂದರೆ ಬಂದರೂ, ಏನೇ ತಾಪತ್ರಯ ಬಂದರೂ ಸಹಿತ ಆ ನಿಮ್ಮ ಒಂದು ಬೆನ್ನಿಗೆ ನಾನಿದ್ದೀನಿ, ನೀನಿದ್ದೀನಿ, ಏ ನನ್ನ ನಂಬು ನೀನು ಅಂತ ಹೇಳಿ ಹೇಳಿರ್ತಕ್ಕಂಥ ವ್ಯಕ್ತಿಗಳು ಯಾವತ್ತೂ ನಿಮ್ಮ ಬೆನ್ನಿಂದ ನೀವು ತಿರುಗಿ ನೋಡಿದಾಗಿರೋದಿಲ್ಲ, ಅವರೆಲ್ಲ ಸೈಡ್ ಹೋಗ್ಬಿಟ್ಟಿರ್ತಾರೆ. ಹಾಗಾದ್ರೆ ನಿಮ್ಮ ಬೆನ್ನಿ ಬೆನ್ನ ಹಿಂದೆ ಬರ್ತಕ್ಕಂಥ ವ್ಯಕ್ತಿಗಳು ಯಾರು? ನಿಮ್ಮ ತಂದೆ ತಾಯಿ ಮಾತ್ರ. ಸೊ ಅದಕ್ಕಾಗಿ ಯಾವಾಗಲೂ ನಿಮ್ಮ ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಡ್ರಿ, ತಂದೆ ತಾಯಿಗಳ ಬಗ್ಗೆ ಗೌರವ ಇರಲಿ, ಆ ತಂದೆ ತಾಯಿಗಳ ಒಂದು ಮನಸ್ಸಿಗೆ ನೋವಾಗದಂತೆ ವರ್ತನೆ ಮಾಡ್ರಿ. ಅವರ ಒಂದು ಏನಪ್ಪ ಅಂತಂದ್ರೆ ಏನಂತ ಕರಿತೇವೆ, ಅವರ ಒಂದು ಸಹಾಯ ಅಂದ್ರೆ ಅವರ ಒಂದು ಸಹಾಯಕ್ಕೆ ನೀವು ಯಾವಾಗಲೂ ರೆಡಿ ಆಗಿರ್ರಿ. ಅವರ ಒಂದು ತ್ಯಾಗವನ್ನು ಎಂದೂ ಮರಿಬೇಡ್ರಿ. ನೋಡ್ರಿ, ಜಗತ್ತಿನಲ್ಲಿ ನೀವು ತಂದೆ ತಾಯಿಗಳ ತ್ಯಾಗವನ್ನು ಯಾವತ್ತು ಮರಿತೀರಿ ಅವತ್ತ ನೀವು ಜಗತ್ತಿನಿಂದ ಮಾಯ ಆದ್ರಿ ಅಂತ ಅರ್ಥ. ಅಂದ್ರೆ ನೀವು ಹುಟ್ಟಿರ್ತಕ್ಕಂಥ ಕ್ಷಣವೂ ಸಹಿತ ಏನಾಗಿರ್ತೈತಿ ಅಂದ್ರೆ ಇಲ್ಲಿ ಮಹತ್ವವನ್ನು ಕಳೆದ್ಕೊಂಡು ಬಿಡ್ತೈತಿ. ಅದಕ್ಕಾಗಿ ಆ ತಂದೆ ತಾಯಿಗಳ ದೇವ ದೇವರ ಸ್ವರೂಪ ಅಂತ ಹೇಳಲಿಕ್ಕೆ ಇಷ್ಟೆಲ್ಲ ಕಾರಣ ಇರ್ತಾವು. ಆ ಒಂದು ದೇವರ ಸ್ವರೂಪದಲ್ಲಿರ್ತಕ್ಕಂಥ ತಾಯ ತಂದೆ ತಾಯಿಗಳನ್ನ ದೇವರ ರೂಪದಲ್ಲೇ ನೋಡ್ರಿ. ಆ ದೇವರನ್ನ ಬಿಟ್ಟು ಬೇರೆ ದೇವರನ್ನ ನೀವು ಸಂತೃಪ್ತಿ ಪಡಿಸ್ಲಿಕ್ಕೆ ಹೋದ್ರೆ ನೀವು ಏನಾಗಂಗಿಲ್ಲ ಅಂತಂದ್ರೆ ನೀವು ಸಂತೃಪ್ತಿ ಆಗಂಗಿಲ್ಲ, ನಿಮ್ಮ ತಂದೆ ತಾಯಿಗಳು ಸಂತೃಪ್ತಿ ಆಗಂಗಿಲ್ಲ. ನಿಮ್ಮ ತಂದೆ ತಾಯಿಗಳಿಗೆ ಏನ್ ಬೇಕಲ್ಲ, ಯಾವ ಕೆಲಸವನ್ನ ಮಾಡಿದ್ರೆ ಅವರು ಖುಷಿಯಾಗಿರ್ತಾರಲ್ಲ, ಆ ಕೆಲಸಗಳನ್ನ ನೀವು ಮಾಡ್ರೆ ಹೊರತು ನಿಮ್ಮ ಒಂದು ಅಭಿರುಚಿಗೆ ತಕ್ಕ ಹಾಗೆ ತಂದೆ ತಾಯಿಗಳ ಮಾತನ್ನ ಧಿಕ್ಕರಿಸಿ ನೀವು ಕೆಲಸವನ್ನ ಮಾಡಿದ್ದೇ ಆತು ಅಂತ ಹೇಳಿದ್ರೆ ನೀವು ತೊಂದರೆಗೆ ಸಿಕ್ಕಾಸ್ಕೊಳ್ಳೋದು ಹಂಡ್ರೆಡ್ ಪರ್ಸೆಂಟ್ ಅಂತ ಹೇಳ್ತೇನೆ. ನಿಜವಾಗ್ಲೂ ಎಲ್ಲರಿಗೂ ಅರ್ಥ ಆಗಿರ್ತೈತಿ. ತಂದೆ ತಾಯಿಗಳ ಮಾತನ್ನ ಕೇಳಿಲ್ಲಂಗ ನೀವೇನಾದ್ರೂ ಕೆಲಸ ಮಾಡಿದ್ರಿ ಮುಗಿದು ಹೋಯ್ತು, ಅದು ಏನಾಗಿರ್ತೈತಿ, ಕೆಲಸ ಫ್ಲಾಪ್ ಆಗಿಬಿಟ್ಟಿರ್ತೈತಿ.
ಸೊ ಅದಕ್ಕಾಗಿ ನೆನ್ಪಿಟ್ಕೊಳ್ರಿ, ಅವರ ಮಾತನ್ನು ಕೇಳ್ರಿ, ಬೇರೆ ಯಾರ ಮಾತನ್ನು ಕೇಳಲಿಕ್ಕೆ ಹೋಗ್ಬೇಡ್ರಿ. ಅಟ್ಲೀಸ್ಟ್ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳ್ರಿ, ಒಳ್ಳೆಯದನ್ನು ಮಾಡಿರಿ. ತಂದೆ ತಾಯಿಗಳು ಹೇಳೋದು ಒಳ್ಳೆಯದೇ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದನ್ನು ಹೇಳಿರ್ತಾರೆ. ಸೊ ಅವರ ಮಾತುಗಳನ್ನು ನಿಗಾವಹಿಸಿ ಕೇಳ್ರಿ, ನಿಮ್ಮ ಒಂದು ದೇವರುಗಳನ್ನು ನೀವು ಕಾಪಾಡ್ಕೊಳ್ರಿ. ಆ ಒಂದು ದೇವರುಗಳಿಂದ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ನಿಮ್ಮನ್ನು ಭೇಟಿಯಾಗಿ ಇವತ್ತಿನ ಶುಭೋದಯದ ನುಡಿಯನ್ನು ಹಂಚಿಕೊಂಡೆ. ಮತ್ತೊಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ತೆ.